ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ Yashu Gowda. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ನಾನು ಆಂಧ್ರ ಸ್ಟೈಲ್ ಪಾಲಕ್ ಪಪ್ಪು ಆ್ಯಂಡ್ ಕಾಲಿಫ್ಲವರ್ದು palya ಮಾಡ್ತಾಯಿದ್ದೀನಿ, ಹೂಕೋಸಿಂದು palya. ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟು ಪಾಲಕ್ ಪಪ್ಪುಗೆ ಏನೇನು ಬೇಕು ಅಂದರೆ, ಒಂದು ಕಪ್ ಅವರೆಬೇಳೆ, ಒಂದು ಕಪ್ ಬೇಳೆ, ಆಮೇಲೆ ಬೆಳ್ಳುಳ್ಳಿನ ಬಿಡಿಸಿಟ್ಕೊಳ್ಳಿ, ಒಂದು ಬೆಳ್ಳುಳ್ಳಿ, ಆಮೇಲೆ ಒಂದು ಈರುಳ್ಳಿನ ಕಟ್ ಮಾಡಿ ಇಟ್ಕೊಳ್ಳಿ, ಒಂದು ಟೊಮೆಟೊನ ಕಟ್ ಮಾಡಿ ಇಟ್ಕೊಳ್ಳಿ. ಸೊ ಅದಾದಮೇಲೆ ಪಾಲಕ್ ಸೊಪ್ಪನ್ನು ತೊಳೆದು ಬಿಟ್ಟು ಕಟ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಒಂದು ಕುಕ್ಕರಿಗೆ ಬೇಳೆ, ಅವರೆಬೇಳೆ ಹಾಕಿಬಿಟ್ಟು ವಾಶ್ ಮಾಡ್ಕೊಳ್ಳಿ. ಅದಾದಮೇಲೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊ, ಪಾಲಕ್ ಸೊಪ್ಪು ಇಷ್ಟನ್ನು ಹಾಕ್ಕೊಳ್ಳಿ. ಅದಾದಮೇಲೆ ಒಂದು ಸ್ವಲ್ಪ ಅರಿಶಿನ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಂಡ್ ಒಂದು ಸ್ವಲ್ಪ ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ನೀರು ಎಷ್ಟು ಬೇಕು ಕನ್ಸಿಸ್ಟೆನ್ಸಿಯಲ್ಲಿ ಹಾಕ್ಕೊಂಡು ಒಂದು ಒಂದು ಐದು ವಿಷಿಲ್ ಕೂಗಿಸ್ಕೊಳ್ಳಿ, ಆಯಿತಾ? ತುಂಬ ಚೆನ್ನಾಗಿ ಬೇಯುತ್ತೆ ಪಪ್ಪು ಅಲ್ವಾ, ಸ್ಮ್ಯಾಚ್ ಮಾಡ್ತೀವಿ. ಸೊ ಒಂದು ಐದು ವಿಷಿಲ್ ಕೂಗಿಸ್ಕೊಳ್ಳಿ. ಅದಾದಮೇಲೆ ನೋಡಿ ಈ ಥರ ಆಗುತ್ತೆ. ಇದನ್ನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಳಿ. ನಮ್ಮ ನಮ್ಮ ಮನೇಲಿ ಸ್ಮ್ಯಾಚರ್ ಇಲ್ಲ, ನಾನು ಅದನ್ನು ಅದಕ್ಕೆ ಸೌಟಲ್ಲಿನೇ ಸ್ಮ್ಯಾಚ್ ಮಾಡಿದ್ದೀನಿ. ಸೊ ಅದಾದಮೇಲೆ ಅದಕ್ಕೆ ಒಗ್ಗರಣೆ ಹಾಕೋಬೇಕಲ್ವಾ, ಸೈಡಲ್ಲಿ ಒಂದು ಸಣ್ಣ ಪ್ಯಾನಲ್ಲಿ ಎಣ್ಣೆಗೆ ಸಾಸಿವೆ, ಕರ್ ಕರಿಬೇವು, ಆಮೇಲೆ ಬ್ಯಾಡಗಿ ಮೆಣಸಿನ್ಕಾಯಿ ಮತ್ತು ಒಣಗಿದ ಮೆಣಸಿನ್ಕಾಯಿ, ಜೀರಿಗೆ, ಆಮೇಲೆ ಒಂದು ಸ್ಪೂನಷ್ಟು ಸಾಂಬಾರು ಪುಡಿ, ಇಷ್ಟನ್ನು ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಇದು ಮಾಡಿಕೊಂಡು ಅದು ಕುದೀತಿರುತ್ತಲ್ಲ ಸಾರು, ಒಂದು ಫೈವ್ ಮಿನಿಟ್ಸ್ ಕುದಿಸ್ಕೊಳ್ಳಿ ಲಾಸ್ಟಲ್ಲಿ. ಆ ಕುದಿಯೋ ಸಾರಿಗೆ ಅದನ್ನು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಷ್ಟೇ pappusambar. ನಿಜವಾಗ್ಲೂ ಎಷ್ಟು ಟೇಸ್ಟಿಯಾಗಿರುತ್ತೆ ಅಂದರೆ ಗಾಯ್ಸ್, ಸಖತ್ತಾಗಿರುತ್ತೆ. ಪಾಲಕ್ ಸೊಪ್ಪು ಇನ್ನೂ ಕೂಡ ಜಾಸ್ತಿ ಹಾಕೋಬೋದು, ಬೇಳೆನೂ ಇನ್ನೂ ಜಾಸ್ತಿ ಹಾಕೋಬೋದು, ಚೆನ್ನಾಗಿರುತ್ತೆ. ಸೊ ಇಷ್ಟಿಷ್ಟು ಕನ್ಸಿಸ್ಟೆನ್ಸಿಯಲ್ಲಿ ಒಂದು ಒಂದಿಲ್ಲಿ ನಾನು ಒಂದು ಕಟ್ಟು ಪಾಲಕ್ ಸೊಪ್ಪಿಗೆ ನಾನು ಒಂದು ಕಪ್ಪು ಬೇಳೆ ತಗೊಂಡೆ. ಸೊ ಸಕ್ಕತ್ತಾಗಿತ್ತು ಗೈಸ್. ಅದಾದಮೇಲೆ ಇಲ್ಲಿ ಹೂಕೋಸು palya ಆ್ಯಸ್ ಯೂಶ್ವಲ್ ಇದು ತುಂಬ ಸಿಂಪಲ್ ಅಷ್ಟೇ. ಏನು ಅಂದರೆ ಹೂಕೋಸನ್ನ ಚೆನ್ನಾಗಿ ಎಲ್ಲ ಬಿಡಿಸ್ಕೊಂಡು ಅದನ್ನು ಒಂದು ಟೆನ್ ಮಿನಿಟ್ಸು ಬಿಸಿ ನೀರಲ್ಲಿ ನೆನೆಸ್ಕೊಂಡೆ, because ಏನಾದರೂ ಹುಳ ಇದ್ದರೆ ಬಿಟ್ಕೊಳ್ಳುತ್ತೆ ಅಂತ. ಅದಾದಮೇಲೆ ಒಂದು ಪ್ಯಾನಿಗೆ ಎಣ್ಣೆ, ಸಾಸಿವೆ, ಆಮೇಲೆ ಕರಿಬೇವು, ಆಮೇಲೆ ಈರುಳ್ಳಿ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹೂಕೋಸು palya ಹೆಂಗೆ ಮಾಡಿದ್ರೂ ಸಖತ್ತಾಗುತ್ತೆ ಗೈಸ್. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಇಷ್ಟನ್ನು ಹಾಕ್ಕೊಂಡು ವಾಶ್ ಮಾಡಿಟ್ಕೊಂಡಿರ್ತೀವಲ್ಲ, ಬಿಸಿನೀರಲ್ಲಿ ನೆನೆಸೆಲ್ಲ ವಾಶ್ ಮಾಡಿ ಇಟ್ಕೊಳ್ಳಿ. ಅದಾದಮೇಲೆ ಆ ಹೂಕೋಸನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಅದಾದಮೇಲೆ ಚಿಲ್ಲಿ ಪೌಡರು ಎಷ್ಟು ಬೇಕಷ್ಟು ನೋಡ್ಕೊಳ್ಳಿ. ಸೊ ಲೈಟ್ ಖಾರ ಆದರೆ ಲೈಟ್ ಖಾರ, ಇಲ್ಲ ಜಾಸ್ತಿ ಖಾರ ಬೇಕು ಅಂದರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ ಹಾಗೆ. ಸೊ ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇವಾಗ ಬೇಯಬೇಕಲ್ವ, ಸೊ ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಳ್ಳಿ, ಆಯಿತಾ? ಬೇಯೋ ಅಷ್ಟು ನೀರನ್ನ ಹಾಕ್ಕೊಳ್ಳಿ.
ಸೊ ಅದಾದಮೇಲೆ ಸ್ವಲ್ಪ ಹೊತ್ತು ಲಿಡ್ನ ಕ್ಲೋಸ್ ಮಾಡಿ ಇಟ್ಬಿಡಿ, ಚೆನ್ನಾಗಿ ಬೇಯಲಿ. ಆಮೇಲೆ ಹೂಕೋಸನ್ನ ಈ ಥರ ಕೂಗಿಸ್ಬಾರ್ದು ಗೈಸ್, ವಿಷಿಲ್ಗೆ ಹಾಕಿ ಕೂಗಿಸ್ಬಾರ್ದು, ಚೆನ್ನಾಗಾಗಲ್ಲ, ತುಂಬ ಬೆಂದುಬಿಡುತ್ತೆ. ಈ ಥರ ಪಲ್ಯ ಮಾಡ್ಕೊಂಡ್ರೆ ತಿನ್ನೋಕ್ಕೆ ಒಂಥರ ಚೆಂದ. ಸೊ ಅದಾದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ ನೀವು ಎಷ್ಟು ಚೆನ್ನಾಗಾಗಿದೆ ಅಂತ, ನಿಜವಾಗ್ಲೂ ಸಕ್ಕತ್ತಾಗಿತ್ತು. ಅನ್ನ, ಪಾಲಕ್ ಪಪ್ಪು, ತುಪ್ಪ ಆ್ಯಂಡ್ ಹೂಕೋಸು ಪಲ್ಯ, ಅದ್ರ ಮೇಲೆ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸಕ್ಕತ್ತಾಗಿತ್ತು ಗೈಸ್. ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಬೇಕು. ಪಾಲಕ್ ಪಪ್ಪು ಅಂತೂ ಮಿಸ್ ಮಾಡದೆ ಟ್ರೈ ಮಾಡಬೇಕು. ಹೂಕೋಸು ಪಲ್ಯ ಎಲ್ಲರಿಗೂ ಗೊತ್ತಾಗಿರುತ್ತೆ, ನಾನು ಮಾಮೂಲಿ ಜೊತೆಗೆ ಮಾಡಿದ್ನಲ್ವ ಅಂತ ತೋರಿಸ್ಕೊಟ್ಟೆ. ನೀವು ಕೂಡ ಮಿಸ್ ಮಾಡದೆ ಟ್ರೈ ಮಾಡಿ.